ಭಟ್ಕಳ ಪುರಸಭೆಯನ್ನ ಅವೈಜ್ಞಾನಿಕವಾಗಿ ಕೇವಲ ಒಂದು ಕೋಮಿನ ಚುನಾವಣೆಯ ಋಣ ತೀರಿಸುವ ಸಲುವಾಗಿ ನಗರಸಭೆಯನ್ನಾಗಿಸಲು ಹೊರಟಿರುವ ಸಚಿವ ಮಂಕಾಳು ವೈದ್ಯ ಅವರು ತಮಗೆ ಮುಸ್ಲಿಮರಿಗಿಂತ ಹಿಂದೂ ಸಮಾಜ ಹೆಚ್ಚು ಮತವನ್ನು ನೀಡಿತ್ತು ಎಂಬುದನ್ನೇ ಮರೆತಂತಿದೆ. ಯಾವ ಸಾಮಾಜಿಕ ನ್ಯಾಯವನ್ನು ಪರಿಪಾಲಿಸದೆ ಹಿಂದೂ ಸಮಾಜಕ್ಕೆ ದ್ರೋಹವೆಸಗಿ ಭಟ್ಕಳದ ಆಡಳಿತವನ್ನು ಒಂದು ಸಂಸ್ಥೆಯ ಕೈಗೆ ಉಡುಗೊರೆಯಾಗಿ ಕೊಡಲು ಹೊರಟಿರುವ ಸಚಿವರಿಗೆ ನನ್ನ ಧಿಕ್ಕಾರವಿದೆ. ಇದೊಂದು ಪ್ರಜಾಪ್ರಭುತ್ವದ ಕಗ್ಗೊಲೆಯ ನಡೆ. ಅಭಿವೃದ್ಧಿಯೇ ಮುಖ್ಯ ಮಾನದಂಡವಾಗಿದ್ದರೆ ಪುರಸಭೆಗೆ ಅತಿ ಹತ್ತಿರದ ಮಾವಿನಕುರ್ವ, ಮುಟ್ಟಳ್ಳಿ, ಮುಂಡಳ್ಳಿ, ಯಲ್ವಡಿ ಕೌರ್, ಶಿರಾಲಿಯನ್ನು ಕೂಡ ಸೇರಿಸುವ ಅವಕಾಶವಿತ್ತು. ಆಗ ಹಿಂದೂ ಸಮಾಜಕ್ಕೂ ನಗರಸಭೆಯಲ್ಲಿ ಮುಕ್ತ ಅವಕಾಶಗಳು ದೊರೆಯುತ್ತಿತ್ತು. ಪಕ್ಷ ಯಾವುದೇ ಆಗಲಿ, ಒಬ್ಬ ಹಿಂದೂ ಸದಸ್ಯ ನಗರಸಭೆಯಲ್ಲಿ ಸಾಮಾಜಿಕ ನ್ಯಾಯವನ್ನು ಕೇಳಲು ಅವಕಾಶ ಸಿಗುತ್ತಿತ್ತು. ಆದರೆ ಸಚಿವರು ಆ ಅವಕಾಶವನ್ನು ಕಸಿಯುವ ಪ್ರಯತ್ನಕ್ಕೆ ಕೈ ಹಾಕಿರುವುದು ದುರ್ದೈವ ಎಂದು ಬಿಜೆಪಿ ಪಕ್ಷದ ಭಟ್ಕಳ ಹೊನ್ನಾವರ ಕ್ಷೇತ್ರದ ಮಾಜಿ ಶಾಸಕ ಸುನಿಲ್ ನಾಯ್ಕ್ ಅವರು ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಮಂಡಲ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣ್ ನಾಯ್ಕ್, ಮುಖಂಡರಾದ ರಾಜೇಶ್ ನಾಯ್ಕ್, ಸುಬ್ರಾಯ್ ದೇವಾಡಿಗ, ಈಶ್ವರ್ ನಾಯ್ಕ್, ಗೋವಿಂದ್ ನಾಯ್ಕ್, ಶ್ರೀಕಾಂತ್ ನಾಯ್ಕ್, ಭಾಸ್ಕರ್ ದೈವನೆ, ಶ್ರೀನಿವಾಸ್ ನಾಯ್ಕ್, ಶ್ರೀಧರ್ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು.
ನಗರಸಭೆ ಮಾಡಲಿಕ್ಕೆ ಭಾರತೀಯ ಜನತಾ ಪಾರ್ಟಿಯಿಂದ ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಆದ್ರೆ ಸಾಮಾಜಿಕ ನ್ಯಾಯ ಕೊಡುವಂತ ಕೆಲಸ ಸಚಿವರು ಮಾಡಬೇಕಾಗಿರ್ತಕ್ಕಂಥ. ಯಾಕಂದ್ರೆ 2022ರಲ್ಲಿ 23ರಲ್ಲಿ ಅನಂತಕುಮಾರ್ ಹೆಗಡೆ ಅವರ ನೇತೃತ್ವದಲ್ಲಿ ನಾನು ಶಾಸಕ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ನಗರಸಭೆ ಮಾಡಬೇಕು. ಯಾಕಂದ್ರೆ ಮಂಕಿ ಪಟ್ಟಣ ಪಂಚಾಯತ್ ಅನ್ನಾಗಿ ನಾವು ಮಾಡುದು, ಪಂಚಾಯತನ್ನ ಪಟ್ಟಣ ಪಂಚಾಯತ್ ಅನ್ನಾಗಿ ಮಾಡುದು. ಅದ್ರ ಜೊತೆ ಇದರ ನಂತರ ನಾವು ಕೈ ಹಾಕಿರ್ತಕ್ಕಂಥದ್ದು ನಗರಸಭೆ ಮಾಡಬೇಕು ಭಟ್ಕಳ ಅಂತಕ್ಕಂಥದ್ದು ಸ್ವಾಗತ. ಆದ್ರೆ ನಾವು ಅದಕ್ಕೆ ಮತ್ತೆ 5 ಪಂಚಾಯತ್ ಅನ್ನ ಸೇರಿಸುವಂತ ಕೆಲಸ ಮಾಡಿದ್ವಿ. ಒಂದು ಮಾವಿನಕುರ್ವ, ಒಂದು ಎಲ್ಲೋಡಿ ಗೌರ್, ಒಂದು ಶಿರಾಲಿ, ಮುಂಡೊಳ್ಳಿ ಹಾಗೂ ಮುಟ್ಟೊಳ್ಳಿ ಪಂಚಾಯತ್ ಅನ್ನ. ಯಾಕಂದ್ರೆ ಕನಿಷ್ಠ 50,000, 3 ಲಕ್ಷ ಜನಸಂಖ್ಯೆ ಇರ್ತಕ್ಕಂಥದ್ದನ್ನ ನಗರ ಪಾಲಿಕೆ ಆರಾಮಾಗಿ ಮಾಡಿರ್ತಕ್ಕಂಥದ್ದು. ಕೇವಲ ಒಂದು ಕೋಮಿಗೆ ಸಹಕಾರ ಮಾಡಬೇಕು, ಒಂದು ಕೋಮಲನ್ನ ಏನು ಇವರು ಋಣ ತೀರಿಸುವಂತ ಕೆಲಸ ಏನು ಮಾತು ಕೊಟ್ಟಿದ್ರು, ಆ ಋಣವನ್ನ ತೀರಿಸುವಂತ ಕೆಲಸ ಮೊನ್ನೆ ಸಚಿವರು ಮಕ್ಕಳು ಇದ್ದರು ಮಾಡಿರ್ತಕ್ಕಂಥದ್ದು. ಆದ್ರೂ ಹಿಂದೂ ಅವರು ತಿಳ್ಕೊಳ್ಬೇಕು, ಹಿಂದೂಗಳು ನಿಮಗೆ ಓಟ್ ಹಾಕುವಂತ ಕೆಲಸ ಮಾಡಿದ್ರು, ಅವ್ರಿಗೂ ಋಣ ತೀರಿಸಬಹುದಿತ್ತು. ಈ ಮೂಲಕ ನೀವು 5 ಪಂಚಾಯತಿನ ಏನು ಹಿಂದೂ ಸಮಾಜದವ್ರಿಗೂ ಋಣವನ್ನ ತೀರಿಸುವಂತ ಕೆಲಸ ಮಾಡ್ಬೋದಿತ್ತು. ನೀವು ಅದನ್ನ ಮಾಡುವಂತ ಕೆಲಸ ಮಾಡಿಲ್ಲ. ಯಾಕಂದ್ರೆ ನೀವೇನು ಚುನಾವಣೆ ಸಂದರ್ಭದಲ್ಲಿ ಒಂದು ಕೋಮಿಗೆ ಏನು ವಿಶ್ವಾಸ ಕೊಟ್ಟಿದ್ರಿ, ಆ ಋಣ ತೀರಿಸುವಂತ ಕೆಲಸ ಇವತ್ತು ಸಚಿವರು ಮಾಡಿದ್ರು. ನಾವು ಇದನ್ನ ಖಂಡಿಸ್ತೇವೆ. ಯಾಕಂದ್ರೆ ನಾನು ಒಬ್ಬ 5 ವರ್ಷ ಶಾಸಕನಾಗಿರ್ತಕ್ಕಂಥ ನಾನು ಬಹಳಷ್ಟು ಪ್ರಯತ್ನ ಮಾಡಿದ್ದೇನೆ ಈ ನಗರಸಭೆ ಆಗ್ಲಿಕ್ಕೆ.
ಈ ನಗರಸಭೆ ಇವತ್ತು ಅಭಿವೃದ್ಧಿ ದೃಷ್ಟಿಯಿಂದ ಮಾಡಲಿ, ಆದ್ರೆ ಎಲ್ಲವನ್ನ ಕೂಲಂಕುಷವಾಗಿ ಎಲ್ಲವನ್ನ ತಗೊಂಡು ಹೋಗಿ ಮಾಡ್ತಕ್ಕಂಥದ್ದು ಸೂಕ್ತ ಆಗಿದೆ. ಕೇವಲ ಭಟ್ಕಳ ಮುನ್ಸಿಪಾಲಿಟಿ ಜೊತೆ ಹೆಬ್ಳೆ ಪಂಚಾಯತು ಇವತ್ತು ಅತ್ಯಂತ ಹೆಚ್ಚು ಮುಸಲ್ಮಾನರಿಂದ ಕೂಡಿರ್ತಕ್ಕಂಥ ಪಂಚಾಯತು. ಇವತ್ತು ಪಟ್ಟಣ ಪಂಚಾಯತು ತಾವು ನೋಡಿದ್ರಿ, ತಮ್ಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಇವತ್ತು ತನ್ಜೀಮ್ ಇದು ಏನು ಮುನ್ಸಿಪಾಲಿಟಿ ಒಂದು ರೆಸೊಲ್ಯೂಷನ್ ಹೊರಡಿಸಿತ್ತು. ನಾನು ಶಾಸಕ ಇರ್ಬೇಕಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಪಟ್ಟಣ ಪಂಚಾಯತನ್ನ ಬಿಲ್ಡಿಂಗ್ ಬೇಡ ನಮ್ಗೆ, ಆ ಪಟ್ಟಣ ಪಂಚಾಯತನ್ನ ಮುನ್ಸಿಪಾಲಿಟಿ ತಂದು ವಿಲೀನ ಮಾಡಂತಕ್ಕಂಥ ಮಾತನ್ನು ಸಹ ಹೇಳಿದ್ವಿ. ಅದಕ್ಕೆ ನಾವು ಯಾವುದೇ ಕಾರಣಕ್ಕೂ ಒಪ್ಪುವಂತ ಕೆಲಸ ಮಾಡಿಲ್ಲ. ಸರ್ಕಾರದಿಂದ ಹಣ ತಂದು ಬಿಲ್ಡಿಂಗ್ ಪೂಜೆಯನ್ನ ಮಾಡಿ ಪ್ರಾರಂಭ ಮಾಡುವಂತ ಕೆಲಸ ಒಬ್ಬ ಶಾಸಕನಾಗಿ ನಾನು ಮಾಡಿದ್ದೆ. ಆದ್ರೆ ಇವತ್ತು ನೀವು ಈ ಹಿಂದೂ ಸಮಾಜಕ್ಕೆ ದ್ರೋಹ ಮಾಡುವಂತ ಕೆಲಸ ನಮ್ಮ ಸಚಿವರು ಮಕ್ಕಳು ಇದ್ದವರು ಮಾಡ್ತಾ ಇರ್ತಕ್ಕಂಥ ನಿಜವಾಗ್ಲೂ ಇದೊಂದು ದುರ್ದೈವ ಅಂತಕ್ಕಂಥ ಮಾತನ್ನ ಇದನ್ನು ನಾವು ಸಂಪೂರ್ಣವಾಗಿ ಖಂಡನೆ ಮಾಡುವಂತ ಕೆಲಸ ಮಾಡ್ತೇವೆ. ನಾವು ಮುಂದೆ ಬರುವಂತ ದಿವಸದಲ್ಲಿ ಇದು ಹೋರಾಟ ಮಾಡುವಂತ ಕೆಲಸ. ನಮ್ಮ ಹೋರಾಟ ಇಷ್ಟೇ, ಮತ್ತು 5 ಪಂಚಾಯತನ್ನ ತಗೊಳ್ಳೋಕೆ ಅವಕಾಶಗಳಿದೆ, ಮತ್ತು 5 ಪಂಚಾಯತನ್ನ ತಗೊಳ್ಳುವಂತ ಅವಕಾಶಗಳಿದೆ. ಆ 5 ಪಂಚಾಯತನ್ನ ನೀವು ಸೇರಿಸುವಂತ ಕೆಲಸ ಮಾಡಬೇಕು. ನೀವು ಆ ಪಂಚಾಯತಿ ನ್ಯಾಯ ಕೊಡುವಂತ ಕೆಲಸ ಮಾನ್ಯ ಸಚಿವರು ಮಾಡಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೇನೆ. ಯಾಕಂದ್ರೆ ಇದು ಈ ಅಭಿವೃದ್ಧಿ ತಮ್ಗೆ ಯಾವ ರೀತಿ ಆಗ್ತಾ ಇದೆ ಅಂತಕ್ಕಂಥ ತಮ್ಗೆ ಗೊತ್ತಿದೆ. ಕಳೆದ 2.5 ವರ್ಷದಿಂದ ಇವತ್ತು ಒಂದು ಮುಖ್ಯಮಂತ್ರಿ ಪರಿಹಾರ ನಿಧಿ ಕೊಡ್ಲಿಕ್ಕೂ ಇವ್ರು ತತ್ವರಾಗಿರ್ತಕ್ಕಂಥ ಸರ್ಕಾರ ಇದೆ. ಅಭಿವೃದ್ಧಿ ಬಿಡಿ, ಇವತ್ತು ಯಾವುದೇ ಒಂದೇ ಒಂದು ರೂಪಾಯಿ ಅಭಿವೃದ್ಧಿ ಇವತ್ತು ನಾವು ಕಾಣಲಿ ಸಿಗ್ತಾ ಇಲ್ಲ. ಇವತ್ತು ಏನು ದೇವಸ್ಥಾನಕ್ಕೆ ದುಡ್ಡು ಕೊಟ್ಟಿದ್ದೀರಿ, ಮೊನ್ನೆ ಮಂಕಿಯಲ್ಲಿ ನೀವು ಹಾಸ್ಪಿಟಲ್ ಏನು ಸಚಿವರು ಬಂದು ಭೇಟಿ ಮಾಡಿದ್ರು, ಅದು ನಮ್ಮ ಸರ್ಕಾರ ಕೊಟ್ಟಿರ್ತಕ್ಕಂಥದ್ದು. ಮಂಕಿ ಏನು ಹಾಸ್ಪಿಟಲ್ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ಸಚಿವರಾಗಿರ್ತಕ್ಕಂಥ ಸುಧಾಕರ್ ಕೊಟ್ಟಿರ್ತಕ್ಕಂಥದ್ದು. ನಿಮ್ಮ ಸಚಿವರು ಬಂದು ನೀವು ನೋಡಿದ್ರಿ, ಸ್ವಾಗತ. ಆದ್ರೆ ಏನು ಅಭಿವೃದ್ಧಿ ಮಾಡಿದ್ರಿ? ಮೊನ್ನೆ ಪಟ್ಟಣ ಪಂಚಾಯತ್ 47 ಕೋಟಿ ರೂಪಾಯಿ ನೀವು ಗುದ್ಲಿ ಕಾರ್ಲ್ಯಾಂಡ್ ಅನ್ನ ಮಾಡಿದ್ರಿ, ನಾನ್ ತಂದಿರ್ತಕ್ಕಂಥದ್ದು, ನಮ್ಮ ಸರ್ಕಾರ ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಮೊನ್ನೆ ದೇವಸ್ಥಾನಗಳಿಗೆ ಹಣ ಕೊಡುವಂತ ಕೆಲಸ ಮಾಡಿದ್ರಿ, ನಮ್ಮ ಸರ್ಕಾರ ಕೊಟ್ಟಿರ್ತಕ್ಕ ಹಣವನ್ನೇ, ರಸ್ತೆ ಕೊಟ್ಟಿರ್ತಕ್ಕಂಥ ಹಣವನ್ನೇ ನೀವು ಬದಲಾವಣೆ ಮಾಡಿ ಅದನ್ನ ದೇವಸ್ಥಾನ ಕೊಡುವಂತ ಮಾಡಿ ನಾವು ಸ್ವಾಗತ ಮಾಡ್ತೇವೆ, ಅದನ್ನ ನಾವು ಖಂಡನೆ ಮಾಡುವುದಿಲ್ಲ. ನಿಮ್ಮ ಕೊಡುಗೆ ಏನು? ಇವತ್ತು ಎಲ್ಲಿ ಗ್ರಾಮೀಣ ಮಟ್ಟದಲ್ಲಿ ರಸ್ತೆಗಳು ಸಂಪೂರ್ಣ ಹಾನಿಯಾಗಿದೆ. ನಾನು ವಿನಂತಿ ಮಾಡ್ಕೊಳ್ತೇನೆ ಅವರಿಗೆ, ನಾನು ಕಳಕಳಿಯಿಂದ ಕೇಳ್ಕೊಳ್ತೇನೆ. ಇವತ್ತು ನೆರೆಹಾವಳಿ ಬಂತು, ಇವತ್ತು ಏನು ಒಂದು ಮನೆಗಳ ಘೋಷಣೆ ಮಾಡಲಿಲ್ಲ. ನೆರೆಹಾವಳಿ ಪ್ರದೇಶ ಅಂತಕ್ಕಂಥ ಘೋಷಣೆಯನ್ನ ನಿಮ್ ಸರ್ಕಾರಕ್ಕೆ ಮಾಡ್ಲಿಕ್ಕೆ ಯೋಗ್ಯತೆ ಇಲ್ಲ. ಯಾವುದೇ ಒಂದು ಬಡವರ ಪರವಾಗಿರ್ತಕ್ಕಂಥ ಯೋಜನೆಗಳು ತರಲಿಕ್ಕೆ ಕೇವಲ ಗ್ಯಾರಂಟಿ ಗ್ಯಾರಂಟಿ ಅಂತಕ್ಕಂಥದ್ದು ಒಂದೇ ಯೋಜನೆಗಳನ್ನು ಇಟ್ಕೊಂಡು ಇವತ್ತು ಸರ್ಕಾರವನ್ನು ನಡೆಸುವಂತ ಕೆಲಸ ಮಾಡಿದ್ರಿ. ಇದು ನಮ್ಮ ಖಂಡನೆ ಇದೆ. ನಾನು ವಿನಂತಿ ಇಷ್ಟೇ, ಸಾಮಾನ್ಯ ಜನರಿಗೆ ಕಷ್ಟವನ್ನ ಪರಿಹಾರ ಮಾಡುವಂತ ಕೆಲಸ ಇವತ್ತು ಸಚಿವರು ಮಾಡಬೇಕಾಗಿದೆ. ಅದು ಯಾವುದಕ್ಕೂ ನೀವು ಕೊಡ್ತಾ ಇಲ್ಲ. ನಾನು ಮುಂದಿನ ದಿವಸದಲ್ಲಿ ಈ ಏನ್ ನಗರ ಪಾಲಿಕೆಗೆ ನಮ್ಮ ಸಂಪೂರ್ಣವಾಗಿರ್ತಕ್ಕಂಥ ವಿರೋಧ ಇದೆ. ಯಾಕೆ ವಿರೋಧ ಅಂತ ಹೇಳಿದ್ರೆ, ನಮ್ಮ 5 ಪಂಚಾಯತನ್ನ, ಹಿಂದೂಗಳಿರ್ತಕ್ಕಂಥ 5 ಪಂಚಾಯತನ್ನ ಸೇರಿಸುವಂತ ಕೆಲಸ ಮಾಡಬೇಕು. ಇಲ್ಲಾಂದ್ರೆ ನೀವು ಹಿಂದೂಗಳಿಗೆ ಮಾಡ್ತಕ್ಕಂಥ ದ್ರೋಹ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.